இவங்க எல்லாருமே பிளான் போட்டு தான் என்ன கல்யாணம் பண்ணியிருக்காங்க. அவங்க கொடுக்குற மென்டல் டார்ச்சர் என்னால் தாங்க முடியல. உடல் ரீதியாகவும் என்னால் அவங்க கூட உண்மையாலுமே இருக்க முடியல. ரொம்ப டார்ச்சரா இருக்கு. டெய்லியும் டெய்லியும் மென்டலி என்ன அசால்ட் பண்றாங்க, பிசிக்கலா இவன் டார்ச்சர் பண்றான். என்னால இதுக்கு மேல இந்த வாழ்க்கையை கண்டினியூ பண்ண முடியும்னு தோணல. என் உலகமே நீங்களும் அம்மாவும் தான். நீங்கெல்லாம் என்னை பத்தி கண்ட கனவும் வச்ச ஆசையும் எதுவுமே நிறைவேறல.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಒಂದು ಆಡಿಯೋವನ್ನ ಕೇಳಿಸ್ಕೊಂಡ್ರಿ. ಸದ್ಯ ಈ ಆಡಿಯೋಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ ಆಡಿಯೋವನ್ನ ಕೇಳಿಸ್ಕೊಳ್ತಾ ಇದ್ರೆ ಒಂದ್ ರೀತಿಯಲ್ಲಿ ಕರುಳು ಹಿಂಡಿದಂತಾಗುತ್ತೆ, ಎಂಥವರಿಗೂ ಕೂಡ ದುಃಖ ಆಗುತ್ತೆ. ಅದರಲ್ಲೂ ಕೂಡ ಹೆಣ್ಣನ್ನ ಹೆತ್ತಂತ ಪೋಷಕರಿಗೆ ಇಂತಹ ಆಡಿಯೋವನ್ನ ಕೇಳಿಸಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಆಡಿಯೋ ತಮಿಳಿನಲ್ಲಿದೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗಿರಬಹುದು, ಇನ್ನೊಂದಷ್ಟು ಜನರಿಗೆ ಅರ್ಥ ಆಗದೇ ಇರಬಹುದು. ಭಾಷೆ ಯಾವುದೇ ಇರಲಿ, ಆದ್ರೆ ಹೆಣ್ಣು ಮಗಳ ಭಾವನೆಯಂತೂ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಆಕೆ ಹೇಳಿದ್ದೇನಪ್ಪಾ ಅಂದ್ರೆ, ಅವರ ಮಾನಸಿಕ ಕಿರುಕುಳವನ್ನ ತಾಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಇದನ್ನ ಯಾರ ಬಳಿ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾರಿಗೆ ನನ್ನ ಕಷ್ಟವನ್ನ ಹೇಳಿದ್ರು ಜೀವನ ಹೀಗೆ ಇರುತ್ತೆ, ನೀನೇ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು ಅಂತ ಎಲ್ಲರೂ ಹೇಳ್ತಾರೆ. ಯಾರಿಗೂ ನನ್ನ ನೋವು, ಕಷ್ಟ ಹಾಗೂ ಅವರು ಕೊಡ್ತಿರುವಂತ ಕಿರುಕುಳ ಅರ್ಥ ಆಗ್ತಿಲ್ಲ. ನಾನು ಯಾಕೆ ಹೀಗೆ ಸುಮ್ಮನಿದ್ದೇನೆ, ಯಾಕೆ ಹೀಗಾದೆ ನನಗೆ ಗೊತ್ತಿಲ್ಲ. ನಾನು ಹೀಗೆ ಕಿರುಕುಳವನ್ನ ಅನುಭವಿಸಿಕೊಂಡು ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ಅಪ್ಪನ ಮನೆಗೆ ಬಂದು ಜೀವನ ಪೂರ್ತಿ ನಿಮಗೆ ಹೊರೆಯಾಗೋದಕ್ಕೆ ನಾನು ಬಯಸೋದಿಲ್ಲ. ಈ ಸಲ ನಾನು ಯಾವ ತಪ್ಪು ಮಾಡಿಲ್ಲ. ನನಗೆ ಈ ಜೀವನ ಇಷ್ಟ ಇಲ್ಲ. ಗಂಡ ದೈಹಿಕವಾಗಿ ಹಿಂಸಿಸಿದ್ರೆ ಅತ್ತೆ ಮಾವ ಮಾನಸಿಕವಾಗಿ ಕಿರುಕುಳ ನೀಡ್ತಿದ್ದಾರೆ. ನನಗೆ ಈ ಜೀವನವನ್ನ ಮುಂದುವರಿಸೋದಿಕ್ಕೆ ಸಾಧ್ಯವೇ ಇಲ್ಲ. ಅಪ್ಪ ಅಮ್ಮನೇ ನನ್ನ ಪ್ರಪಂಚ, ನನ್ನ ಕೊನೆ ಉಸಿರಿನವರೆಗೂ ನೀವೇ ನನ್ನ ಆಸೆ. ಆದ್ರೆ ನಾನು ನಿಮ್ಮನ್ನ ತುಂಬಾ ನೋಯಿಸಿದ್ದೇನೆ. ನನ್ನನ್ನ ಹೀಗೆ ನೋಡೋದಕ್ಕೆ ನಿಮಗೆ ಸಾಧ್ಯ ಇಲ್ಲ. ನಿಮ್ಮ ಕಷ್ಟಗಳನ್ನ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ನನ್ನನ್ನ ಕ್ಷಮಿಸಿ ಅಪ್ಪ, ಎಲ್ಲವೂ ಮುಗೀತು, ನಾನು ಹೋಗ್ತಿದ್ದೇನೆ ಎನ್ನುವ ರೀತಿಯಲ್ಲಿ ಆಕೆ ಮಾತಾಡಿದ್ದಾಳೆ. ಬಂಧುಗಳೇ, ಈ ಘಟನೆ ಏನು ಅಂತ ಶುರು ಮಾಡೋಕ್ಕೂ ಮುನ್ನ ಹೆಣ್ಣನ್ನ ಹೆತ್ತಂತ ಪೋಷಕರಲ್ಲಿ ನಂದೊಂದು ಮನವಿ. ದಯವಿಟ್ಟು ನೀವು ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕೊಡುವಂತ ಸಂದರ್ಭದಲ್ಲಿ ಎಡವಬೇಡಿ ಅಥವಾ ಧಾವಂತ ದಯವಿಟ್ಟು ಬೇಡ. ಬಾಲ್ಯದಿಂದಲೂ ಕೂಡ ಬಹಳ ಚೆನ್ನಾಗಿ ಸಾಕಿರ್ತೀರಿ, ಕೇಳಿದೆಲ್ಲವನ್ನೂ ಕೂಡ ಕೊಡ್ಸಿರ್ತೀರಿ. ಆದ್ರೆ ಮದುವೆ ಮಾಡುವ ಸಂದರ್ಭದಲ್ಲಿ ಯಾಕೋ ಏನೋ ಎಡವು ಬಿಡ್ತೀರಿ. ನಾಲ್ಕು ಜನ ಹೇಳಿದ್ರು ಎನ್ನುವ ಕಾರಣಕ್ಕಾಗಿಯೋ, ಇನ್ನು ಮದುವೆ ಆಗಿಲ್ವಾ, ಇನ್ನು ಮದುವೆ ಆಗಿಲ್ವಾ ಎನ್ನುವಂತ ಒತ್ತಡ ಬಂತು ಎನ್ನುವ ಕಾರಣಕ್ಕಾಗಿಯೋ ತುಂಬಾ ಗಡಿಬಿಡಿ ಮಾಡಿಬಿಡ್ತೀರಿ. ಶ್ರೀಮಂತ, ಸಂಪಾದನೆ ಚೆನ್ನಾಗಿ ಮಾಡ್ತಿದ್ದಾರೆ, ಹಾಗೆ ಹೀಗೆ ಈ ರೀತಿಯಾಗಿ ಯೋಚನೆ ಮಾಡಿ ನೀವು ಕೊಟ್ಟು ಬಿಡ್ತೀರಿ. ಅದಾದ ಬಳಿಕ ಅಲ್ಲಿ ನೋವನ್ನ ಅನುಭವಿಸೋದು, ಸಂಕಟವನ್ನ ಅನುಭವಿಸೋದು, ಇದ್ದು ಸತ್ತಂತಾಗೋದು ನಿಮ್ಮ ಮನೆಯ ಹೆಣ್ಣು ಮಕ್ಕಳು. ಹೀಗಾಗಿ ಮದುವೆ ಮಾಡಿಕೊಡುವ ಸಂದರ್ಭದಲ್ಲಿ ಹುಡುಗನ ಮನೆಯ ಬ್ಯಾಕ್ಗ್ರೌಂಡ್ ಅನ್ನ ಕ್ರಾಸ್ ಚೆಕ್ ಮಾಡಿ, ಒಂದು ಹತ್ತಾರು ಜನರ ಬಳಿ ವಿಚಾರಿಸಿ, ಆತ ಎಲ್ಲಿ ಕೆಲಸ ಮಾಡ್ತಿದ್ದಾನೆ ಅಲ್ಲೂ ವಿಚಾರಿಸೋದಕ್ಕೆ ಸಾಧ್ಯ ಆದ್ರೆ ವಿಚಾರಿಸುವಂತ ಕೆಲಸವನ್ನ ಮಾಡಿ.
ನಾವೇನೋ ವಸ್ತುವನ್ನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ 10 ಬಾರಿ ಚೆಕ್ ಮಾಡುವ ವಸ್ತುವನ್ನ ತೆಗೆದುಕೊಳ್ತೀವಿ. ಇದು ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯ ಆಗಿರುತ್ತೆ, ಹೆಣ್ಣು ಮಕ್ಕಳ ಜೀವನ ಆಗಿರುತ್ತೆ. ಆ ಸಂದರ್ಭದಲ್ಲಿ ನೀವು ಯೋಚನೆ ಮಾಡಲೇಬೇಕಾಗತ್ತೆ. ಜೊತೆಗೆ ನಿಮ್ಮ ಹೆಣ್ಮಗಳನ್ನು ಕೇಳಿ, ನಿನಗೆ ಈ ಮದುವೆ ಇಷ್ಟ ಇದೆಯಾ, ಈ ಹುಡುಗ ಓಕೆನಾ, ಅತ್ತೆ ಮಾವ ಎಲ್ಲರನ್ನೂ ಕೂಡ ನೋಡ್ತಾ ಇದ್ರೆ ನಿನಗೆ ಆರಾಮ್ ಅಂತ ಅನಿಸ್ತಾ ಇದೆಯಾ, ಅದೆಲ್ಲವನ್ನೂ ಕೂಡ ಕೇಳಿ. ಮದುವೆ ಅಂದ್ರೆ ಕೇವಲ ಗಂಡು ಹೆಣ್ಣಿನ ನಡುವೆ ಮದುವೆ ಮಾತ್ರ ಅಲ್ಲ, ಅದು ಎರಡು ಕುಟುಂಬದ ನಡುವೆ ಒಂದು ರೀತಿಯಲ್ಲಿ ಮದುವೆ ಇದ್ದ ಹಾಗೆ. ಹೀಗಾಗಿ ಅತ್ತೆ ಮಾವ ಕುಟುಂಬ ಎಲ್ಲರ ಬಗ್ಗೆಯೂ ಕೂಡ ತಿಳ್ಕೊಂಡು ಮದುವೆ ಮಾಡ್ಕೊಡಿ. ಸ್ವಲ್ಪ ತಡ ಆದ್ರೂ ಅಡ್ಡಿಲ್ಲ. ಇನ್ನು ಮದುವೆ ಆಗಿಲ್ಲ, ವಯಸ್ಸಾಗ್ತಿದೆ, ಹೀಗೆ ಅಕ್ಕಪಕ್ಕದ ಮನೆಯವರಿಗೆ ಕಿವಿ ಕೊಡೋದಕ್ಕೆ ಜಾಸ್ತಿ ಹೋಗಬೇಡಿ. ಯಾಕಂದ್ರೆ ನೀವು ಶ್ರೀಮಂತ, ಒಳ್ಳೆ ದುಡಿಮೆ ಇದೆ, ಸರ್ಕಾರಿ ಕೆಲಸ, ಹಾಗೆ ಹೀಗೆ ಅಂತ ಯೋಚನೆ ಮಾಡದೆ ಮದುವೆ ಮಾಡಿಕೊಟ್ರೆ ಅಲ್ಲಿ ನಿಮ್ಮ ಮಗಳಿಗೆ ಪ್ರೀತಿ, ಸುಖ, ನೆಮ್ಮದಿ ಯಾವುದು ಸಿಗೋದಿಲ್ಲ. ಸಂಪಾದನೆ ದುಡ್ಡನ್ನ ಇಟ್ಕೊಂಡು ನಿಮ್ಮ ಮಗಳು ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸ್ವಲ್ಪ ಜಾಸ್ತಿ ಆಯಿತು ಪೀಠಿಕೆ, ಆದ್ರೆ ಇಂಥ ಪೀಠಿಕೆ ನನ್ನ ಪ್ರಕಾರ ಅನಿವಾರ್ಯ. ಜೊತೆಗೆ ಬಹಳ ಬೇಸರ ಆಗೋದೇನಪ್ಪಾ ಅಂದ್ರೆ, ನಾವು ಯಾವ್ದಾವ್ದೋ ವಿಚಾರದಲ್ಲಿ ಅಭಿವೃದ್ಧಿ ಹೊಂದಿದ್ದೇವೆ, ಈ ಕಾಲದಲ್ಲಿದ್ದೇವೆ, ಆದ್ರೆ ಈಗಲೂ ಕೂಡ ವರದಕ್ಷಿಣೆ ಪಿಡುಗೆಗೆ ಬ್ರೇಕ್ ಹಾಕೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಂದು ದುರಂತ ಅಂದ್ರೆ, ಒಂದು ಕಡೆಯಿಂದ ಹೆಣ್ಣು ಸಿಕ್ತಿಲ್ಲ ಅಂತ ಗಂಡು ಮಕ್ಕಳು ಕೊರಗ್ತಾ ಇದ್ದಾರೆ, ನಾನಾ ರೀತಿ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಹೆಣ್ಣು ಸಿಕ್ಕಂತ ಗಂಡು ಮಕ್ಕಳು ಈ ರೀತಿಯಾಗಿ ಹೆಣ್ಣನ್ನ ಹಿಂಸಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈಗ ಈ ಘಟನೆ ವಿಚಾರಕ್ಕೆ ಬರೋಣ. ಬಂಧುಗಳೇ, ತಮಿಳುನಾಡಿನ ತಿರುಪುರದಲ್ಲಿ ನಡೆದಂತ ಘಟನೆ ನಿನ್ನೆ ವಿಪರೀತ ಚರ್ಚೆ ಆಯಿತು, ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು. ಆಕೆ ಹೆಸರು ರಿತನ್ಯಾ ಅಂತ ಹೇಳಿ, ವಯಸ್ಸು 27 ವರ್ಷ, ಚೆನ್ನಾಗಿ ಓದ್ಕೊಂಡಿದ್ದಂತ ಹೆಣ್ಣು ಮಗಳು. 27 ವರ್ಷ ಆದಂತ ಕಾರಣಕ್ಕಾಗಿ ಆಕೆಯ ತಂದೆ ಮದುವೆ ಮಾಡುವಂತೆ ಯೋಚನೆಯನ್ನ ಮಾಡ್ತಾರೆ. ಅವರು ಗಾರ್ಮೆಂಟ್ಸ್ ಕಂಪನಿಯ ಮಾಲೀಕರು, ಅಣ್ಣಾದೊರೈ ಅಂತ ಹೇಳಿ ಅವರ ಹೆಸರು. ಮಗಳನ್ನ ಬಹಳ ಚೆನ್ನಾಗಿ ಸಾಕಿದ್ರು, ಬಹಳ ಚೆನ್ನಾಗಿ ಮಗಳನ್ನ ಬೆಳೆಸಿದ್ರು. ಅಂತಿಮವಾಗಿ ಕವಿನ್ ಕುಮಾರ್ ಎನ್ನುವಂತ ಹುಡುಗನಿಗೆ ಮದುವೆ ಮಾಡ್ಕೊಡ್ತಾರೆ. ಒಂದೊಳ್ಳೆ ಕೆಲಸದಲ್ಲಿದ್ದ, ಆ ಕುಟುಂಬವೂ ಕೂಡ ಶ್ರೀಮಂತವಾಗಿತ್ತು. ಆ ಕಾರಣಕ್ಕಾಗಿ ಮದುವೆ ಮಾಡ್ಕೊಡ್ತಾರೆ. ಮದುವೆ ಮಾಡುವಂತ ಸಂದರ್ಭದಲ್ಲಿ ಅದ್ಧೂರಿಯಾದಂತ ಮದುವೆ, ಮದುವೆಗೆ 2.5 ಕೋಟಿ ಖರ್ಚು ಮಾಡಿದ್ದಾರೆ. 800 ಗ್ರಾಂ ಚಿನ್ನ, 70 ಲಕ್ಷದ ವೋಲ್ವೋ ಕಾರನ್ನ ವರದಕ್ಷಿಣೆಯಾಗಿ ಗಂಡಿನ ಮನೆಯವರಿಗೆ ಕೊಟ್ಟಿದ್ದಾರೆ. ಅಲ್ಲೇ ಅರ್ಥ ಮಾಡ್ಕೊಳ್ಬೇಕಿತ್ತು, ಆ ಹುಡುಗ ದುಡ್ಡು ಕೇಳ್ತಿದ್ದಾನೆ, ಮದುವೆಗೆ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಅಂತ ಹೇಳ್ತಿದ್ದಾನೆ ಅಂದ್ರೆ ಆತ ಮದುವೆ ಆಗ್ತಿರೋದು ನನ್ನ ಮಗಳನ್ನಲ್ಲ, ನಮ್ಮ ಸಂಪಾದನೆಯನ್ನ, ನಮ್ಮ ಆಸ್ತಿಯ ಮೇಲೆ ಕಣ್ಣು ಹಾಕಿ ಅಂತ ಯೋಚನೆ ಮಾಡ್ಬೇಕಿತ್ತು. ತುಂಬಾ ಜನ ಎಡವೋದಿಲ್ಲ, ಇಲ್ಲೂ ಕೂಡ ಅವ್ರು ಎಡುವುದ್ರು ಅಂತ ಕಾಣುತ್ತೆ. ಜೊತೆಗೆ ಮದುವೆ ಮಾಡ್ಕೊಡೋ ಸಂದರ್ಭದಲ್ಲಿ ಒಂದು ಪ್ರಾಮಿಸ್ ಅನ್ನ ಮಾಡಿದ್ರಂತ, ಒಂದು 1/4 ಕೆಜಿ ಚಿನ್ನ ಕೊಡ್ತೀನಿ ಮುಂದಿನ ದಿನಗಳಲ್ಲಿ ಅಂತ. ಯಾಕೆ ಹೀಗೆ ಮಾಡಿದ್ರು ನನಗೆ ಈಗಲೂ ಕೂಡ ಅರ್ಥ ಆಗ್ತಿಲ್ಲ. ಆಕೆ ನೋಡೋದಕ್ಕೆ ಚೆನ್ನಾಗಿದ್ದಾಳೆ, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಯಾವ ಹುಡುಗ ಬೇಕಾದ್ರೂ ಸಿಗ್ತಾ ಇದ್ದ ಆಕೆಗೆ. ಇವ್ರ ಮನೆಗೆ ಇಷ್ಟೆಲ್ಲ ದುಡ್ಡು ಕೊಟ್ಟು ಇವ್ರ ಮನೆಗೆ ಕೊಡಬೇಕು ಅನ್ನೋದು ಏನಿತ್ತೋ ಗೊತ್ತಿಲ್ಲ. ಮದುವೆ ಮಾಡಿಕೊಟ್ಟಿದ್ದಾರೆ. ಮದುವೆ ಆದ 2 ವಾರ ಚೆನ್ನಾಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. 2 ವಾರದ ಬಳಿಕ ಕೇಳೋದಕ್ಕೆ ಶುರು ಮಾಡ್ಕೊಳ್ತಾನಂತೆ, ನೋಡು 1/4 ಕೆಜಿ ಚಿನ್ನ ಕೊಡ್ತೀನಿ ಅಂದಿದ್ರಲ್ಲ ಎಲ್ಲಿ ಅಂತ ಹೇಳಿ. ಆಕೆಗೆ ಅದನ್ನ ಹೇಗೆ ಅರಗಿಸ್ಕೊಳ್ಬೇಕು ಗೊತ್ತಿಲ್ಲ. ಮದುವೆಗೆ ಇಷ್ಟೆಲ್ಲ ಖರ್ಚು ಮಾಡಿದ್ದಾರೆ, ಈಗ ದಿಢೀರ್ ಅಂತ ಹೇಳಿ ಚಿನ್ನ ಕೊಡು ಅಂದ್ರೆ ಅಪ್ಪ ಅಮ್ಮ ಎಲ್ಲಿಗೆ ಹೋಗಬೇಕು ಎನ್ನುವ ರೀತಿಯಲ್ಲಿ ಆ ಹೆಣ್ಣುಮಗಳು ಯೋಚನೆಯನ್ನ ಮಾಡ್ತಾಳೆ. ಆದ್ರೆ ಆತನಿಗೆ ಅದು ಯಾವುದು ಕೂಡ ಬೇಡ ಆಗಿತ್ತು, ದುಡ್ಡು ಬೇಕಾಗಿತ್ತು. ಅದಾದ ಬಳಿಕ ಅತ್ತೆ ಮಾವ ಕೂಡ ಅದೇ ಪ್ರಶ್ನೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಕೆಗೆ ಯಾಕೋ ಇದು ಹಿಂಸೆ ಅನ್ಸ್ತು, ಕಸಿವಿಸಿ ಅನ್ಸ್ತು. ಸೀದಾ ತವ್ರ ಮನೆಗೆ ಆಕೆ ಹೋಗ್ತಾಳೆ. ಅಲ್ಲಿ ಕಷ್ಟ ಏನು ಹೇಳ್ಕೊಳ್ಳೋದಿಲ್ಲ, ಸುಮ್ಮನೆ ತವ್ರ ಮನೇಲಿ ಆಕೆ ಇರ್ತಾಳೆ.
ಅದರ ಹಿಂದೆ ಇವನು ಕೂಡ ತವ್ರ ಮನೆಗೆ ಬರ್ತಾನೆ. ಬಂದಾಗ ಅಲ್ಲಿ ಅತ್ತೆ ಮಾವನ ಜೊತೆ ಬಹಳ ಚೆನ್ನಾಗಿ ವರ್ತನೆಯನ್ನ ಮಾಡ್ತಿರ್ತಾನೆ. ಹೀಗಾಗಿ ಆಕೆ ಗೊಂದಲಕ್ಕೆ ಈಡಾಗ್ಬಿಟ್ಲು. ಅಪ್ಪ ಅಮ್ಮನ ಹತ್ರ ಕಷ್ಟ ಹೇಳ್ಕೊಳ್ಳೋದಾ ಬೇಡವಾ, ನೋಡಿದ್ರೆ ಇಲ್ಲಿ ಈತ ಹೀಗೆ ವರ್ತಿಸ್ತಿದ್ದಾನೆ, ಮನೆಗೆ ಹೋದ್ರೆ ಹಾಗ್ ಮಾಡ್ತಾನೆ ಅಂತ ಹೇಳಿ. ಅದಾದ ಬಳಿಕ ಸೈಕೋ ವರ್ತನೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನಂತೆ. ಸುಮ್ಮನೆ ಮನೆ ಒಳಗಡೆ ಕೂಡ್ ಹಾಕೋದು, ಅಲ್ಲಿ ಹಿಂಸೆಯನ್ನ ಕೊಡೋದು, ಬೇರೆ ಬೇರೆ ರೀತಿಯಲ್ಲಿ ಆಕೆಗೆ ಹಿಂಸೆಯನ್ನ ಕೊಡೋದು, ಇದೆಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ದೈಹಿಕ ಹಿಂಸೆ ಆರಂಭ ಆಗತ್ತೆ. ಅತ್ತೆ ಮಾವನಿಂದ ಮಾನಸಿಕವಾದಂತ ಹಿಂಸೆ ಆರಂಭ ಆಗ್ಬಿಡುತ್ತೆ. ಯಾಕೆ ಅಂತ ಗೊತ್ತಿಲ್ಲ. ಒಂದ್ ರೀತಿಯಲ್ಲಿ ಸೈಕೋ ಫ್ಯಾಮಿಲಿ, ದುಡ್ಡಿನ ಆಸೆ, ದುಡ್ಡಿನ ದಾಹ, ಇನ್ನೂ ದುಡ್ಡು ಬೇಕು, ಇನ್ನೂ ದುಡ್ಡು ಬೇಕು, ದುಡ್ಡು ತಗೊಂಡ್ವಾ, ದುಡ್ಡು ತಗೊಂಡ್ವಾ ಅಂತ. ಅವರ ಯೋಚನೆ ಏನಪ್ಪಾ ಅಂದ್ರೆ ಇವಳು ದುಡ್ಡು ತರ್ತಾನೇ ಇರಬೇಕು ಅಂತ ಹೇಳಿ ನಿರಂತರವಾಗಿ ಆ ರೀತಿಯಾಗಿ ಯೋಚನೆ ಮಾಡಿದ್ರು ಅಂತ ಕಾಣುತ್ತೆ. ಈ ರೀತಿಯಾಗಿ ಹಿಂಸೆಯನ್ನ ಅನುಭವಿಸೋದಕ್ಕೆ ಆಕೆ ಶುರು ಮಾಡ್ಕೊಳ್ತಾಳೆ. ಸಹಿಸ್ಕೊಂಡ್ಲು ಸಹಿಸ್ಕೊಂಡ್ಲು, ಎಷ್ಟು ದಿನಗಳ ಕಾಲ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಅತ್ತ ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಇತ್ತ ಗಂಡನ ಮನೆಯಲ್ಲಿ ಇದನ್ನ ಅನುಭವಿಸೋಕೆ ಸಾಧ್ಯ ಆಗ್ತಿಲ್ಲ. ಕೊನೆಗೊಂದು ನಿರ್ಧಾರ ಮಾಡ್ಬಿಡ್ತಾಳೆ, ಈ ಬದುಕು ನನಗೆ ಸಾಕು ಅಂತ ಹೇಳಿ. ಮೊನ್ನೆ ಭಾನುವಾರ ಕಾರ್ ತಗೊಂಡು ಹೋಗ್ತಾಳೆ ಆಕೆ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ. ಕಾರ್ನ ಒಳಗಡೆಯೇ ಕ್ರಿಮಿನಾಶಕವನ್ನ ಆಕೆ ಸೇವಿಸಿ ಪ್ರಾಣವನ್ನ ಬಿಟ್ಟಿದ್ದಾಳೆ. ರಸ್ತೆ ಬದಿಯಲ್ಲಿ ಕಾರ್ ನಿಂತಿತ್ತು. ಪೊಲೀಸರಿಗೆ ಯಾಕೋ ಅನುಮಾನ ಬಂತು. ಒಳಗಡೆ ಬಂದು ನೋಡ್ತಾರೆ, ಓರ್ವ ಹೆಣ್ಣು ಮಗಳ ಸಾವಾಗಿದೆ. ತಕ್ಷಣವೇ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಯಿತು. ಹೆಣ್ಣನ್ನ ಹೆತ್ತಂತ ಪೋಷಕರ ಆ ಸಂಕಟವನ್ನ ಆ ಸಂದರ್ಭದಲ್ಲಿ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆಕೆಯ ತಂದೆ ಗಟ್ಟಿಯಾಗಿ ನಿಂತ್ಕೊಳ್ತಾರೆ, ನನ್ನ ಹೆಣ್ಣು ಮಗಳ ಸಾವಿಗೆ ನ್ಯಾಯವನ್ನ ಕೊಡಿಸ್ಲೇಬೇಕು ಅಂತ ಹೇಳಿ. ಹೀಗಾಗಿ ತಕ್ಷಣವೇ ದೂರನ್ನ ಕೊಡ್ತಾರೆ. ತಕ್ಷಣವೇ ಕಾನೂನು ಪ್ರಕ್ರಿಯೆ ಆಗುವ ರೀತಿಯಲ್ಲಿ ಅವರೇ ನಿಂತು ನೋಡ್ಕೊಳ್ತಾರೆ. ಹೀಗಾಗಿ ಬಹಳ ಬೇಗ ಅಥವಾ ವೇಗವಾಗಿ ಆ ಮೂವರನ್ನ ಕೂಡ ಪೊಲೀಸರು ಬಂಧಿಸಿ ಇದೀಗ ಜೈಲಿಗಟ್ಟಿದ್ದಾರೆ. ಬರೀ ಬಂಧಿಸಿ ಜೈಲಿಗಟ್ಟಿ ಸ್ವಲ್ಪ ದಿನ ಆದ್ಮೇಲೆ ಜಾಮೀನು ಕೊಟ್ಟು ಹೊರಗಡೆ ಕಳಿಸೋದಲ್ಲ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇದಕ್ಕೊಂದು ಕಾನೂನು ಸರಿಯಾದ ರೀತಿಯಲ್ಲಿ ಬರಬೇಕು, ಆಗ ಇಂಥದ್ದೆಲ್ಲವೂ ಕೂಡ ನಿಲ್ಲುತ್ತೆ. ಹಾಗೆ ಆ ಹೆಣ್ಣು ಮಗಳು ಕೊನೆಯದಾಗಿ 7 ಆಡಿಯೋ ಮೆಸೇಜ್ಗಳನ್ನ ಕಳಿಸಿದ್ಲು. ಅದನ್ನೇ ಪ್ರಮುಖ ಸಾಕ್ಷಿ ಅಂತ ಇದೀಗ ಪರಿಗಣಿಸಲಾಗ್ತಾ ಇದೆ. ಆ ಆಡಿಯೋವನ್ನ ಆರಂಭದಲ್ಲಿ ಕೇಳಿಸ್ಕೊಂಡ್ರಲ್ಲ, ಅದರಲ್ಲೇ ಆಕೆ ತನ್ನ ದುಃಖ, ನೋವು, ಸಂಕಟ ಎಲ್ಲವನ್ನೂ ಕೂಡ ತೋಡಿಕೊಂಡಿದ್ಲು. ನೋಡಿ, ಈ ರೀತಿಯಾಗಿ ಓರ್ವ ಹೆಣ್ಣು ಮಗಳು ದುರಂತ ಅಂತ್ಯವನ್ನ ಅಪ್ಪಿದ್ದಾಳೆ. ನಿನ್ನೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾದಂತಹ ವಿಚಾರ ರಾಷ್ಟ್ರೀಯ ವಾಹಿನಿಗಳಲ್ಲೂ ಕೂಡ ನಿರಂತರವಾಗಿ ಸುದ್ದಿ ಪ್ರಕಟ ಆಯಿತು. ಓರ್ವ ಹೆಣ್ಣಿನ ಶೋಷಣೆಗೆ ಸಂಬಂಧಪಟ್ಟ ಹಾಗೆ. ಈ ಫ್ಯಾಮಿಲಿಗೆ ಅಂತಿಂತ ಹಿಂಸೆ ಕೊಡೋದಲ್ಲ, ಆ ಹೆಣ್ಮಗಳ ಬರೀ ಮದುವೆಯಾಗಿ 2 ತಿಂಗಳಿಗೆ ತನ್ನ ಜೀವನವನ್ನ ಅಂತ್ಯಗೊಳಿಸ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತಲ್ಲ. ಇದ್ದಷ್ಟು ದಿನಗಳ ಕಾಲ ಒಂದು ದಿನ ನೆಮ್ಮದಿ ಸುಖ ಇಲ್ಲದೆ ಇಲ್ಲ, ಪ್ರತಿ ದಿನ ನರಳಾಟವನ್ನು ಅನುಭವಿಸಿದ್ಲಲ್ಲ, ಅದೆಲ್ಲವನ್ನು ಕೂಡ ಆ ಕುಟುಂಬವೂ ಕೂಡ ಅನುಭವಿಸುವ ರೀತಿಯಲ್ಲಿ ಮಾಡಬೇಕಾಗತ್ತೆ. ಎಂತೆಂಥ ಸೈಕೋ ಫ್ಯಾಮಿಲಿಗಳು ಇರ್ತವೆ ಅಂತ ಹೇಳಿ. ಹೀಗಾಗಿ ಹೇಳೋದು, ಹೆಣ್ಮಕ್ಳನ್ನು ಮದುವೆ ಮಾಡಿಕೊಡುವ ಸಂದರ್ಭದಲ್ಲಿ 100 ಬಾರಿ ಯೋಚನೆ ಮಾಡಿ, 100 ಕಡೆಯಲ್ಲಿ ವಿಚಾರಿಸಿ ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಿ. ಅದೆಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮ ಮನೆಯ ಹೆಣ್ಮಕ್ಳ ಬಳಿ ಕೇಳಿ, ನಿನ್ನ ಮದುವೆ ಇಷ್ಟ ಇದೆಯಾ? ಅತ್ತೆ ಮಾವನ್ ನೋಡ್ತಾ ಇದ್ರೆ ಓಕೆ ಅಂತ ಅನ್ಸ್ತಾ ಇದೆಯಾ? ಗಂಡು ಓಕೆ ಅಂತ ಅನಿಸ್ತಾ ಇದೆಯಾ? ಹಾಗೆಯೇ ಮದುವೆ ನಿರ್ಧಾರ ಆಗತ್ ನೋಡಿ, ನಿರ್ಧಾರಕ್ಕೊಂದು 3-4 ತಿಂಗಳು ಟೈಮ್ ತಗೊಳ್ಳಿ. ಆ 4 ತಿಂಗಳಲ್ಲಿ ನಿಮ್ಮ ಮನೆಯ ಹೆಣ್ಮಗಳಿಗೆ ಆ ಹುಡುಗನ ಬಗ್ಗೆ ಗೊತ್ತಾಗತ್ತೆ ಚೆನ್ನಾಗಿ. ಯಾರೋ ಅಕ್ಕಪಕ್ಕದ ಮನೆಯವ್ರು ಮಾತಾಡ್ತಾರೆ, ಅಕ್ಕಪಕ್ಕದ ಮನೆಯವ್ರು ಹಾಗಂತಾರೆ, ಅಕ್ಕಪಕ್ಕದ ಮನೆಯವ್ರು ಹೀಗಂದ್ರು, 4 ಜನ ಮಾತಾಡ್ತಾರೆ, 4 ಜನ ಹೀಗಂತಾರೆ. ದಯವಿಟ್ಟು ಅದ್ಯಾವ್ದನ್ನು ಕಿವಿಗೆ ಹಾಕೊಳಕ್ ಹೋಗಬೇಡಿ. ನಿಮ್ಮ ಮಗಳು ಈ ರೀತಿ ದುರಂತ ಅಂತ್ಯವನ್ನ ಕಂಡ ಸಂದರ್ಭದಲ್ಲಿ ಅಕ್ಕಪಕ್ಕದ ಮನೆಯವ್ರು ಮಾತಾಡಿದವ್ರು ಯಾರೂ ಬರೋದಿಲ್ಲ, ನಿಮ್ಮ ದುಃಖವನ್ನ ಇದ್ ಮಾಡಕ್ ಯಾರೂ ಇರೋದಿಲ್ಲ. ಆ 4 ಜನ, ಆ 4 ಜನ, ಆ 4 ಜನಕ್ಕೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ನಾಲ್ಕು ಜನ ಹಾಗಂದ್ರಂತೆ, ಯಾಕೆ ಮದುವೆ ಮಾಡಿಲ್ಲ ಅಂತ ಕೇಳಿದ್ರಂತೆ, ನಿಮ್ಮ ಹೆಣ್ಮಕ್ಳಿಗೆ ವಯಸ್ಸಾಯ್ತು ಅಂದ್ರಂತೆ, ಅಯ್ಯೋ ಗಂಡನ ಮನೇಲಿ ಏನೋ ಮಾಡಿದ್ರು ಅಂತ ಹೇಳಿ ಮನೆಗೆ ಬಂದ್ಬಿಟ್ಟು ತವ್ರ ಮನೇಲಿ ಕೂತಿದ್ದಾಳಂತೆ. ಈ ರೀತಿ ಯಾರು ಮಾತಾಡ್ತಾರಂತ ಕಿವಿಗೆ ಹಾಕೊಳಕ್ ಹೋಗಬೇಡಿ. ಮಾತಾಡಕ್ಕಂತ ಜನ ಇದ್ದೇ ಇರ್ತಾರೆ, ಅಕ್ಕಪಕ್ಕದವರು, ಸಂಬಂಧಿಕರು, ಮತ್ತೊಬ್ರು. ಈಗ ಮಗಳನ್ನ ಕಳ್ಕೊಳ್ತಿರಲ್ಲ, ಆಗ ಆ ಕೊರಗಿದೆಯಲ್ಲ, ಅದು ನೀವು ಮಾತ್ರ ಅನುಭವಿಸ್ಬೇಕಾಗತ್ತೆ ಜೀವನ ಪರ್ಯಂತ. ದಯವಿಟ್ಟು ಅದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.